ಮಸ್ಕಿ ಕ್ಷೇತ್ರದ ಜನಪ್ರತಿನಿಧಿ ಅಧಿಕಾರಿಗಳ ವರದಿಗೆ ಕೆಲವೇ ಪತ್ರಕರ್ತರಿಗಷ್ಟೇ ಆಹ್ವಾನವೇ? ಯುವ ಪತ್ರಕರ್ತರನ್ನ ಆಹ್ವಾನಿಸಲು ಭಯವೇಕೆ? ಹೌದು ಪ್ರಿಯ ವೀಕ್ಷಕರೇ, PrajaPratidhvani ಕನ್ನಡ ಸುದ್ದಿವಾಹಿನಿಯು ವಿಶೇಷ ವರದಿಯೊಂದನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ. ಪ್ರಸ್ತುತ ದಿನಮಾನಗಳಲ್ಲಿ ಮಸ್ಕಿ ಶಾಸಕರು ಹಾಗೂ ಕ್ಷೇತ್ರದ ಅಧಿಕಾರಿಗಳು ಸೇರಿ ಕೆಲವೇ ಪತ್ರಕರ್ತರ ಮೇಲೆ ಪ್ರೀತಿ, ಇನ್ನು ಕೆಲವು ಪತ್ರಕರ್ತರೆಂದರೆ ಅದ್ಯಾಕೋ ತಾತ್ಸಾರ ಮನೋಭಾವ. ಹೌದು ವೀಕ್ಷಕರೇ, ಮಸ್ಕಿ ತಾಲೂಕಾ ಆಡಳಿತ ನಡೆಸುವ ಕೆಡಿಪಿ ಸಭೆ, ಅಧಿಕಾರಿಗಳ ಸಾಮಾನ್ಯ ಸಭೆ, ಪುರಸಭೆಯಿಂದ ಸಂತೆ ಹರಾಜು, ಬಜೆಟ್ ಪೂರ್ವಭಾವಿ ಸಭೆ, ವಾರ್ಡ್ಗಳ ಕಾಮಗಾರಿಗಳ ಟೆಂಡರ್ ಜಾಹೀರಾತು, ಕ್ಷೇತ್ರ ಹಾಗೂ ವಾರ್ಡ್ಗಳಲ್ಲಿ ಯೋಜನೆಗಳ ಅನುಷ್ಠಾನ ಕಾರ್ಯಕ್ರಮಗಳ ವಿಷಯವನ್ನ ಕೆಲವೇ ಕೆಲವು ಪತ್ರಕರ್ತರಿಗೆ ತಪ್ಪದೆ ಮುಟ್ಟಿಸಿಬಿಡುತ್ತಾರೆ. ಆದರೆ ಉಳಿದ ಪತ್ರಕರ್ತರಿಗೆ ಅದರ ಬಗ್ಗೆ ಮಾಹಿತಿ ನೀಡದೆ ಮಲತಾಯಿ ಧೋರಣೆ ಮಾರುತ್ತಿರುವುದು ಪತ್ರಿಕಾ ರಂಗದಲ್ಲಿ ಭೇದ ಮಾಡಿ ತಮ್ಮ ಕೆಲಸ ಮಾಡಿಕೊಳ್ಳುವ ತಂತ್ರವಾಗಿದೆಯೇ ಎಂಬ ಅನುಮಾನ ಕೆಲ ಪತ್ರಕರ್ತರನ್ನ ಹಾಗೂ ಪ್ರಗತಿಪರ ಚಿಂತಕರನ್ನ ಕಾಡುತ್ತಿದೆ. ಕ್ಷೇತ್ರದ ಕಾರ್ಯಕ್ರಮಗಳಿಗೆ ಕೆಲವೇ ಪತ್ರಕರ್ತರಿಗಷ್ಟೇ ಆಹ್ವಾನ ಯಾಕೆ? ಅಥವಾ ಅವರ ಪಾಲಿಗೆ ಅವರಷ್ಟೇ ಪತ್ರಕರ್ತರೇ, ಉಳಿದವರು ಪತ್ರಕರ್ತರಲ್ಲವೇ? ಅವರ ಪಾಲಿಗೆ ಉತ್ತಮ ಪತ್ರಕರ್ತರಾಗಿ ಕಾಣಲು ಇರಬೇಕಾದ ಅರ್ಹತೆಗಳೇನು? ಊರಿನಲ್ಲಿ ಪತ್ರಕರ್ತರು ಎಷ್ಟು ಜನರಿದ್ದಾರೆ ಎಂಬ ವಿಷಯ ಕ್ಷೇತ್ರದ ಜನಪ್ರತಿನಿಧಿ ಅಧಿಕಾರಿಗಳಿಗೆ ಗೊತ್ತಿಲ್ಲವೇ? ಪತ್ರಕರ್ತರ ಬಗ್ಗೆ ಗೊತ್ತಿಲ್ಲ ಎನ್ನುವುದಾದರೆ ಊರಿನ ಸಮಸ್ಯೆಗಳ ಬಗ್ಗೆ ತಿಳಿಯುವುದು ಯಾವಾಗ? ಸುಧಾರಣೆ ಮಾಡುವುದು ಯಾವಾಗ? ಅಥವಾ ಉಳಿದ ಪತ್ರಕರ್ತರು ಆ ಪತ್ರಕರ್ತರನ್ನ ಕರಿಬೇಡಿ ಎಂದು ಆದೇಶ ಮಾಡಿದ್ದಾರೆಯೇ? ಅಥವಾ ಮೇಲಾಧಿಕಾರಿಗಳು ಇಂತಹ ಪತ್ರಕರ್ತರನ್ನಷ್ಟೇ ಕರೆಯಿರಿ ಎಂದು ಪಟ್ಟಿ ಬಿಡುಗಡೆ ಮಾಡಿದ್ದಾರೆಯೇ? ನಿಮಗೆ ಎಂತಹ ಪತ್ರಕರ್ತರು ಬೇಕು? ಇಲ್ಲದನ್ನ ಇದ್ದ ಹಾಗೆ, ಇದ್ದದನ್ನ ಇಲ್ಲದ ಹಾಗೆ ಬರಿಬೇಕೇ? ಅಥವಾ ನೀವು ಕಾಗೆ ಬೆಳ್ಳಗಿದೆ ಎಂದರೂ ಪ್ರಶ್ನಿಸದೆ ಸುದ್ದಿ ಮಾಡುವ ಪತ್ರಕರ್ತರಾಗಬೇಕೇ? ಗೌರವಾನ್ವಿತ ಕ್ಷೇತ್ರದ ಜನಪ್ರತಿನಿಧಿ ಅಧಿಕಾರಿಗಳೇ, ಪತ್ರಕರ್ತರನ್ನು ಸಮಾನವಾಗಿ ನೋಡಿ ಸರ್. ಈ ಮಲ್ತಾಯಿ ಧೋರಣೆ ತರವೇ? ಆಡಳಿತ ಪಾರದರ್ಶಕವಾಗಿದ್ರೆ ಯಾವ ಪತ್ರಕರ್ತರು ಬಂದರೇನು, ಭಯವೇಕೆ? ಇದು ಸರಿಯಲ್ಲ. ನೀವು ಎಲ್ಲ ವರದಿಗಾರರಿಗೂ ಮಾಹಿತಿ ನೀಡಿ ಆಹ್ವಾನ ಮಾಡಿ. ಕೆಲವರು ಬರುತ್ತಾರೆ, ಇನ್ನೂ ಕೆಲವರು ಬರುವುದಿಲ್ಲ, ಅದು ಅವರ ಸಮಸ್ಯೆ. ಆದರೆ ಅಧಿಕಾರಿಗಳು, ಶಾಸಕರ ಕಾರ್ಯಾಲಯದ ಸಿಬ್ಬಂದಿ, ಪುರಸಭೆಯ ಮುಖ್ಯಾಧಿಕಾರಿಗಳು ಕೆಲ ವರದಿಗಾರರಿಗಷ್ಟೇ ಮಾಹಿತಿ ನೀಡುವ ಕೆಲಸ ಮಾಡಿದರೆ ಉಳಿದ ಪತ್ರಕರ್ತರಿಗೆ ವರದಿ ಬರುವುದು ಬೇಡವೇ?
ನೀವಂದುಕೊಂಡಂತೆ ವರದಿ ಬರಬೇಕೆ? ಪತ್ರಿಕಾರಂಗವನ್ನ ನಿಮ್ಮ ಇಷ್ಟಕ್ಕಾಗಿ ಬಳಸಿ ಭೇದ ಮಾಡಿ ಅದರ ಪಾವಿತ್ರ್ಯತೆ ಹಾಳು ಮಾಡಬೇಡಿ. ಈ ವರದಿಯಿಂದಾದರೂ ಕ್ಷೇತ್ರದ ಜನಪ್ರತಿನಿಧಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವವರು ಅಥವಾ ನಾವು ಮಾಡಿದ್ದೇ ಸರಿ ಎಂದು ಮೊಂಡುವಾದ ಮಾಡುವವರು ಕಾದು ನೋಡಬೇಕಿದೆ. ವರದಿಗಾರ ಎಸ್ ನಜೀರ್, PrajaPratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ PrajaPratidhvani ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.